है, बहुत बार आई है।
ಓ ಶಕೀಲಾ ಆಂಟಿ, ಅದಕ್ಕೆ ನೀವು ರೆಗ್ಯುಲರ್ ಬರ್ತಿ.
हाँ, शकीला आंटी। हाँ, शकीला आंटी मस्त चला।
ಪಕಡ ಪಕಡ ಕಿಧರ್ ಪಕಡ. ಹಲೋ ಫ್ರೆಂಡ್ಸ್, ಕಾರಣಾಂತರದಿಂದ ಒಂದು ಎರಡು ಮೂರು ಒಂದು three three four days video upload ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಆಯಿತು ಯೂಟ್ಯೂಬು, ಅದಕ್ಕೆ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೊಂಡು ದಯವಿಟ್ಟು ನೋಡಿ. ಎಲ್ಲ ತಿರುಗಾಡ್ತಾ ಇದ್ದೀವಿ ನಮ್ಮ ಬ್ರೋ ಎಲ್ಲ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಎದ್ದಿದ್ದೀವಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ನೆನ್ನೆಲ್ಲ ಟ್ರಿಪ್ ಹೊಡ್ಕೊಂಬಂದು ಇವತ್ತು ಇನ್ನೊಂದು ಸತಿ ಹೋಗೋಣ ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮದು ಐಚರ್ ಬಂದೈತೆ ನೋಡಿ, ಎಲ್ಲ ಅಲ್ಲಿ ಆಚೆ ಕೂತಿದ್ದಾರೆ. ಬಂದು ಒಬ್ಬರು ನಮ್ಮನ್ನು ಎಬ್ರಿಸಿಲ್ಲ, ಎಬ್ರಿಸೋ ನಾವು ಎದೊಳ್ಳಿಲ್ಲ. ಯಾಕಂದರೆ ಎಲ್ಲ ಹತ್ರ ಟ್ರಿಪ್ ಹಾಕೊಂಬಂದು ಲೇಟ್ ಆಗೋಯ್ತು. ಎಲ್ಲ ಬಂದು ಕೂತಿದ್ದಾರೆ ನೋಡಿ. ಇವತ್ತು ಭಾನುವಾರ, ಮಾರ್ಕೆಟ್ ಫುಲ್ಲು ಖಾಲಿ ಐತೆ. ಇಲ್ಲ ಚಿಕ್ಕಬಳ್ಳಾಪುರ ಗಾಡಿ, ಇಲ್ಲೊಂದು ಯಾವುದೋ ನಮ್ಮ ಆರ್ ಎಫ್ ಗಾಡಿ ಒಂದು ಐತೆ ನೋಡಿ. ಫುಲ್ಲು ಮಾರ್ಕೆಟ್ ಖಾಲಿ ಇವತ್ತು ನೋಡಿ ಫ್ರೆಂಡ್ಸ್. ನಮ್ಮ ಅಭಿಯವ್ರು ಬಂದಮೇಲೆ ನಮ್ಮ ಅಭಿಯವ್ರ ಗಾಡಿ ಅಡುಗೆ ಮಾಡ್ತಾಯಿದ್ದೀವಿ. ನಾನು ಮತ್ತು ನಮ್ಮ ಪ್ರತಾಪಣ್ಣವರು ಎಲ್ಲರೂ ನೋಡ್ತಾವ್ರೆ ಹೆಂಗೆ ಮಾಡ್ತಾರೆ ಅವ್ರು ಅಡುಗೆ ಅಂತೇಳಿ. ನಾನು ಚಿತ್ರಾನ್ನ ಗೊಜ್ಜು ಮತ್ತು ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಪ್ರತಾಪಣ್ಣ ಅನ್ನ ಸಾಂಬಾರು ಏನೋ ಮಾಡ್ತೈತೆ ನೋಡಿ. ಎಲ್ಲ ಹೆಂಗೆ ನಿಂತಿದ್ದಾರೆ. ಈ ಗಾಡಿ ಬಂದ್ಬಿಟ್ಟು ನಮ್ಮ ಅಭಿಯವರು, ಚಿಕ್ಕಮಗಳೂರು ಅಭಿಯವರು ನೋಡಿ ಯಾವ ಥರ ಮಾಡಿಸಿದ್ದಾರೆ. ಇದು ಹೊಸ ಗಾಡಿ ಅವ್ರದ್ದು, ತಗೊಂಡು ಒಂದು ನಾಲ್ಕೈದು ತಿಂಗಳು ಆಗಿರ್ಬೇಕು ಅಂದ್ಕೊತೀನಿ. ಪಕ್ಕದಲ್ಲೇ ಪಾಪ ಯಾವುದೋ ಗಾಡಿ ಏನೋ ಕೆಲಸ ಮಾಡಿಸ್ತವ್ರೆ. ಶ್ರೀನಗರ ಏನಪ್ಪ ಅಂದರೆ ಹೆವಿ ಖರ್ಚು ಜಾಸ್ತಿ. ನಾವು ಇರೋತ್ತಾಗೇನೆ ಕೆಲಸ ಮಾಡ್ತೀನಿ ಅಂದರೆ ಹೆವಿ ರೇಟ್ ಇತ್ತು ಅಂತಾರೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಾದರೆ ಸ್ವಲ್ಪ ಕಮ್ಮಿ, ಅದು ಭಾರತ್ ಬೆಂಜ್ ಬೇರೆ, ಇದು ಸ್ವಲ್ಪ ಕಾಸ್ಟ್ಲಿ ದುನಿಯಾ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೋರು ಬಂದಿದ್ದರು ನಿನ್ನೆ ನೈಟೇನೆ, ನಿನ್ನೆ ನೈಟಲ್ಲೇ ರಾತ್ರಿ. ಆ ಒಂದು ಪಾಪ ಇಲ್ಲಿ ಖಾಲಿ ಮಾಡೋ ಅಂತೇಳಿ ಬೇರೆ ಕಡೆ ಕಳಿಸ್ತಾವ್ರೆ ಕಾಜಿಗುಂಡ್ಗೆ. ತಿರ್ಗಿ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು ನೋಡಿ. ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಗಾಡಿಗಳು ಎಷ್ಟನೇ ಇದ್ದಾವೆ, ಅರ್ಫತ್ ನೇಮ್ಬೋಲ್ಡು ಎರಡು ಗಾಡಿ ಇದ್ದಾವೆ. ಇಲ್ಲೊಂದು ಐತೆ, ಹಿಂದ್ಗಡೆ ಒಂದು ಐತೆ. ಇದು ಗಾಡಿ ನೋಡಿದ್ದೀನಿ ಸುಮತಿದ. ಇಲ್ಲಿ ಬಂದು ನಮ್ಮ ಆರ್ ಎಫ್ ನೆಂಬೋಲ್ಡ್ ಗಾಡಿ ಇಲ್ಲೇ ಐತೆ. ಪಕ್ಕದಲ್ಲಿ ಒಂದು ಧರ್ಮಸ್ಥಳ ಗಾಡಿ, ಶ್ರೀ ಧರ್ಮಸ್ಥಳ. ಪಾಪ ಎಲ್ಲ ಡಬ್ ಡಬಲ್ ಕೆಲಸ ಮಾಡ್ತಾವ್ರೆ. ಹಾಯ್. ಇವರು ಇವ್ರ ಗಾಡಿ ಗಾಡಿ ಓನರ್ ಇವರು. ಪಾಪ ಮ್ಯಾಗಡೆ ಮ್ಯಾಗಡೆ ಇರೋರು ಓನರು. ಹೋದ ಟ್ರಿಪ್ಪು ನಾನು ಶ್ರೀನಗರ ಬರ್ಬೇಕಾದ್ರೆ ಈ ಗಾಡಿ ಬರೀ ಹನ್ನೊಂದು ದಿವ್ಸಕ್ಕೆ ಟ್ರಿಪ್ ಮಾಡ್ಕೊಂಡು ಹೋಗೋಣ ಬಂದು. ಏನು ಮನು, ನಮ್ದು ಕರೆಕ್ಟಾಗಿ ಇಪ್ಪತ್ತು ದಿವಸ ಆಗಿತ್ತು. ಇರ್ಲಿ ಬಿಡು, ಎಷ್ಟು ಜನ ಇದೀವಿ ಒಂದು ಮನೆ ಕೊಟ್ಬಿಟ್ರೆ.
ನೋಡಿ ನಮ್ಮ ಬೆಂಜಲ್ಲಿ ಡಿಸ್ಕು ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಗ್ರೀಸ್ ಹೊಡ್ಸೋಕೆ ಹೋದಾಗ ನೋಡಿರೋದಂತೆ ನಮ್ಮ ಪ್ರತಾಪನವರು. ಇವಾಗ ನಮ್ಮ ಐಚರು ಇಲ್ಲಿ ಹಾಕಿದ್ದೀನಿ, ಬೆಂಜು ಇಲ್ಲಿ ಹಾಕಿದ್ದೀನಿ. ಈಗ ಟಾಟಾ ಗಾಡಿನ ತೆಗೆದು ಪಕ್ಕಕ್ಕೆ ಒಂಚೂರು ಹಾಕಿ, ನನ್ನ ಬೆಂಜು ಸ್ವಲ್ಪ ಪಕ್ಕಕ್ಕೆ ಹಾಕಿ, ಈ ಕಡೆಗೆ ಇನ್ನೊಂದು ಗಾಡಿ ಬರುತ್ತಂತೆ, ಯಾವುದೋ ಯಾವ ಗಾಡಿ ಅಂತ ಗೊತ್ತಿಲ್ಲ. ಪಾಪ ನಮಗೆ ಇವರು ಒಂದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ. ಅಂದರೆ ದುಡ್ಡು ಕಾಸು ಅಲ್ಲಿ ಹೆಂಗನಾಗಲಿ, ಕಾಸಿಲ್ಲ ಅಂದ್ರೂ ಕಾಸು ಕೊಡ್ತಾರೆ ಇವರು. ಎಲ್ಲ ಫುಲ್ ಇವ್ರದ್ದು ಈ ಮಂಡಿ ಎಲ್ಲ ಇವ್ರದ್ದೇನೆ ಅಂದ ನಾಲ್ಕು ಮಂಡಿನೂ. ನೋಡಿ ಹಂಗೆ ಇವತ್ತು ಮಳೆ ಎಲ್ಲ ಎರಡು ದಿವಸದಿಂದ ನೋಡಿ ಫುಲ್ ಎಲ್ಲ ಕೆಸರು. ಪಾಪ ಇದೊಂದು ಗಾಡಿ ಖಾಲಿ ಆಗೈತೆ, ಇದ್ರದ್ದು ಪೇಮೆಂಟೇ ಕೊಟ್ಟಿಲ್ಲ, ಸತಾಯಿಸ್ತಾವನಂತೆ.
The next day.
ಬೆಳ ಬೆಳಗ್ಗೆನೆ ಎದ್ದು ಒಂದು ಆಲ್ಮೋಸ್ಟ್ ಖಾಲಿ ಮಾಡ್ತಾರೆ ಗಾಡಿನ. ನಮ್ಮ ಮನೂರು ಬೆಳ ಬೆಳಗ್ಗೆನೆ ಎದ್ದಿ ಮೋಹನ್ ಅವರು, ಮೋಹನ್ ಅಂದ್ರೆ ಮೋಹನ ಏ ಏನ್ ಬೆಳ ಬೆಳಗ್ಗೆ ಟೀಮ್ ಆಗ್ಬಿಟ್ಟಿದೆ, ಏನ್ ಸಮಾಚಾರ?
ಆ ಯೋ ಅದ್ ಹೆಂಗ? ಏ ಇಲ್ಲಿ ಟೀ ಕುಡಿಯಕ್ಕಾಗಲ್ಲ, ಅದಕ್ಕೆ ಇನ್ನೇನ್ ಮಾಡೋಣ?
ಹ್ಮ್
ಇಲ್ಲಿ ಟೀ ಆ, ಒಳ್ಳೆ ನೀರು ನೀರ್ ಹಾಕ್ಕೊಡ್ತಾರೆ, ಬಿಸಿ ನೀರ್ ತರ.
ಪ್ರತಾಪಣ್ಣ ಏನೋ ಮಲಗೈತಾ?
ಹ್ಮ್.
ಇದು ಪುಳಿಯೋಗರೆ ಗೊಜ್ಜು ಮಾಡ್ಬಿಡೋಣ ಸುಮ್ಮನೆ. ಇಲ್ಲ ಅನ್ನ ಐತಲ್ಲ ಪುಳಿಯೋಗರೆ, ಇಲ್ಲ ಅನ್ನ ಒಗ್ಗರಣೆ ಮಾಡ್ಬಿಡೋಣ, ಇಲ್ಲ ಪುಳಿಯೋಗರೆ ಗೊಜ್ಜು ಮಾಡೋಣ.
ಅನ್ನ ಐತೆ.
ಪ್ರತಾಪಣ್ಣ ದೊಳ್ಳಿ ಫಸ್ಟು.
ಚಿಕನ್ ಇರೋದು ಯಾರು ಇವತ್ತು ಸೋಮವಾರ ತಿಂತಾರೋ ತಿನ್ಕೊಳ್ಳಿ ಬಿಡು, ಬಿಸಿ ಮಾಡ್ಕೊಡೋದು.
ಯಾರಂದ್ರೆ ಯಾರು ತಿನ್ನಲ್ಲ ಅನ್ಕೊಂತೀನಿ.
ಅವರು ಇವಾಗ ಬಿಸಿ ಬಿಸಿ ಕಾಫಿ ಮಾಡಿದ್ದು, ಊಟ ಎಲ್ಲ ಆಯಿತು. ಹೆಣ್ಮಕ್ಳು ಹೆಣ್ಣು ಹೇಳು ವಾಯ್ಸಲ್ಲಿ ಹೇಳು.
ಇಲ್ಲಿ ನೋಡಿ ಇಲ್ಲಿ ಫ್ರೆಂಡ್ಸ್, ಹೆಣ್ಮಕ್ಳು ಹಾಕ ಶೂತ ಅಂತೀರಿ ನೋಡಿ. ಪ್ರತಾಪಣ್ಣ, ಓ ಪ್ರತಾಪಣ್ಣ, ಅಣ್ಣ ಪ್ರತಾಪಣ್ಣ, ಇಲ್ಲಿ ನೋಡಿ ಶೂ ನೋಡಿ ಇಲ್ಲಿ, ಹೆಣ್ಮಕ್ಳು ಹಾಕ ಶೂತ ಅಂತ.
ಏಯ್ ಹೆಣ್ಮಕ್ಳ ಆಕಾಶ ಅಂತೆ.
ನಮ್ಮ ಐಚರಲ್ಲಿ ಮಾವಿನಕಾಯಿ ತುಂಬ್ಕೊಂಬಂದಿದ್ರು, ಮಾಲ್ ಏನೋ ಡ್ಯಾಮೇಜ್ ಆಗೈತೆ ಅಂತೇಳಿ ತೋರಿಸ್ತಾ ಇದ್ರು ನಮ್ಮ ಪಾರ್ಟಿ. ನೋಡಿ <laughs> ಏನು ಮಾಡೋಕ್ಕಲ್ಲ, ನಮ್ಮದು ಇನ್ನೊಂದು ಸ್ವಲ್ಪ ಐತೆ, ಖಾಲಿ ಮಾಡ್ಕೊಂಡು ಇವತ್ತು ಟ್ರಿಪ್ ಹೋಗೋಣ ಅಂದ್ಕೊಂಡಿದ್ದೀವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ. ನಮ್ಮ ಇದೊಂದು ಗಾಡಿ ಬಂದಿತ್ತು ಲೋಡ್ಗೆ ಖಾಲಿ ಮಾಡೋಕ್ಕೆ ಶ್ರೀನಗರ್ಗೆ, ಕೆ ಟ್ವೆಂಟಿ. ಅವೆಲ್ಲ ಮಾತಾಡಿಸ್ತು ಅವರು ಕಲ್ಲಂಗಡಿ ತುಂಬ್ಕೊಂಬಂದಾರೆ. ಇವ್ರು ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಏನೋ ಬಾಡಿಗೆ ವಿಚಾರಕ್ಕೆ ಇದೇ ಮಂಡಿಲೆ. ನಮ್ಮ ಎಸ್ ಎಲ್ ವಿ ಗಾಡಿ ಏನೋ ಬಾಡಿಗೆ ಕೊಡಿಲ್ಲ ಅಂತೇಳಿ ಇಲ್ಲಿ ಯೂನಿಯನ್ ಹತ್ರ ಮಾತಾಡೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಅವ್ರದ್ದು ಪ್ರಾಬ್ಲಮ್ ಆಗೈತೆ, ಅದಕ್ಕೋಸ್ಕರ ಅದಕ್ಕೆ ಎಲ್ಲರೂ ಯೂನಿಯನ್ ಕಂಪ್ಲೇಂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಸೇರ್ಕೊಂಡು. ಇವರೇ ನೋಡಿ, ಇವರೇ ಓನರು. ಶ್ರೀನಗರ ಏನಪ್ಪ ಅಂದರೆ ಬಾಡಿಗೆ ಗಿಡಿಗೆ ಏನೋ ಕೊಡಲಿಲ್ಲ ಅಂದರೆ ಸತಾಯಿಸಿದ್ರೆ ಇಲ್ಲೇ ಒಂದು ಅಸೋಸಿಯೇಷನ್ ಐತೆ, ಅಲ್ಲಿ ಬಂದು ಕಂಪ್ಲೇಂಟ್ ಮಾಡಿ ಬಗೆಹರಿಸ್ಕೊಬೋದು. ನಾವು ಅದಕ್ಕೆ ಹೋಗ್ತಾ ಇರೋದು, ನಮ್ಮ ದೂನಣ್ಣವ್ರು ಯಾವತ್ತು ಕರ್ಕೊಂಡು ಹೋಗ್ತಾ ಇರೋದು.
ನಮ್ಮ ಟ್ರಾನ್ಸ್ಪೋರ್ಟ್ ಹತ್ರ ಬಂದು, ರೆಗ್ಯುಲರ್ ಟ್ರಾನ್ಸ್ಪೋರ್ಟ್ ಹತ್ರ. ನಾನು ನಮ್ಮ ಧನುಷ್ ಬ್ರೋ. ಇವರು ನಮ್ಮ ಇನ್ನೂ ಬಿಟ್ಟೋಗಿಲ್ಲ ಇವರು. ಗುಜರಾತ್ ಗಾಡಿಯವರು ಇವರು ಇನ್ನೂ ಬಿಟ್ಟೋಗಿಲ್ಲ.
क्या करना जी, क्या करना जी? नंबर लेना, नंबर लेना, नंबर लेना,
ಇವನು ಕ್ಯಾಕನ ಅಂದರೆ ವೀಡಿಯೋ ಮಾಡ್ತಾರಕ್ಕೆ ಏನು ಏನು ಅಂತ ಕೇಳ್ತಾವನೆ. ನಂಬರು ಏನು ನಂಬರು
क्या करना?
ಇದೆ. ಟ್ರಾನ್ಸ್ಪೋರ್ಟ್ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ಆಯಿತು. ನಮ್ಮ ಇನ್ನೂ ಖಾಲಿ ಆಗಿಲ್ಲ ಗುರು, ಖಾಲಿ ಮಾಡ್ತಾವ್ರೆ. ನೋಡಿ ನಮ್ಮ ಬ್ರೋ ಬಂದರು, ಎಷ್ಟೋ ದಿವಸ ಆಯ್ತು. ಏನಿಲ್ಲ ರೀ. ನಮ್ಮ ಧನು ಬ್ರೋ ಮತ್ತು ನಮ್ಮ ಕಾರ್ತಿಕ್ ಬ್ರೋ ಯಾವಾಗಲೂ ಕಿತ್ತಾಡ್ತಾನೆ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆನೂ. ನೋಡಿ ಇವಾಗಲೂ ಕಿತ್ತಾಡ್ತಾರೆ, ಮೊಬೈಲ್ ತೆಗೆದು ಸೈಡ್ಗೆ ಹೋದ್ರು.
दो दिन में लोड आया, एक दिन में मत नहीं लोड आया।
उसको उसको पता अगले
एक दिन में आके पाँच टन आठ सौ किलो हो गया था लोडिंग। अभी बचने का और एक दिन में लोड आया। उधर सेट में ही डाला था गाड़ी।
उधर ही वो माल था।
उधर कांपाउंड है, वो पार्टी का कांपाउंड है, कांपाउंड में अंदर में डाल दिया था।
ಅವ್ನ ಎತ್ಕೋಗುರು ಲೋಡ್ ಮಾಡಿಸ್ತಾನ ಲೈನ್.
ಎತ್ತೇವಲ್ಲ ಅದು ಇವ್ರಿಗೆ ಅವ್ರಿಗೆ ದುಡ್ಡು ಹಾಕಿ ಬಂತಲ್ಲ ಅವರು.
तो मैं बोल रहा हूँ ना, दो दिन में लोड आया करके।
ಅಲ್ಲಿ ಯಾರನ್ನ ಊರಿಂದ ಕಳ್ಸು ಅವ್ರಿಗೆ ಲೋಡ್ ಮಾಡ್ಸೋರ್ಗೆ.
ಹೋಗಿರೋದು ಎಲ್ಲ ಹೋಗಿರೋದು ಐನೂರು ಕೆ ಜಿ ಐಟಮ್ ಅಂತ ಅನ್ನೋದು ಅದೇ ಹೇಳು.
भैया शंभू अंकल की टेंशन, मेरा गाड़ी खत्म होते बात करता हूँ। उधर ही एक दो जगह में लोड किया था।
उसको क्यों नहीं बोल बता रहा? वहाँ बोल रहा उसको मत बता हमारे बात।
ಗುರು ಲೋಡ್ ಮಾಡ್ಸಲ್ಲ ಅವ್ರನ್ನ ಕಳ್ಸು ಯಾರನ್ನ
दो दिन में इससे माल आगे आगे
वो वो वो
ಹುಡುಗರಿದ್ರೆ ಫೋನ್
बोल दो,
भैया को मैं समझा दिया,
ಎತ್ತಾನ ಅವಾಗ.
मैं फोन में ही बोल दिया दो दिन में लोड आ रहा है करके।
दो दिन लोड किया है।
क्या बारे खरीदे थे अवमान हो।
तो वो बोला था चार दिन टाइम है, मैं तीन
एक दिन में लोड आया करके,
ಅಣ್ಣ ರೋಡಲ್ಲಿ ಏನೋ ಟಾಪ ಎತ್ಕೊಂಡ್ಬಂದ್ರೆ ಫೋಟೋ ಇದೆ ತೋರಿಸಿ ಅವನಿಗೆ.
दिन को गाड़ी दिया तुमको।
दो दिन में लोड आया तो भी तीन दिन को मार के आया ना।
चार भैया चार दिन टाइम दिया था। वो क्या बोला मालूम, आराम से जाओ, कुछ टेंशन मत लेना आकर बोला।
हाँ तेरले इसलिए दफान
भैया फोन करके बोला था जल्दी आना, मेरा इधर माल जरूर है। मैं पाँच हजार रुपये डीजल ज्यादा ज्यादा पिया तो भी मैं खींच के आया है। तुम आने के बाद ऐसा किया तो क्या करूँ बोलो।
ಅವ್ನ್ ಪಾರ್ಟಿ ಫೋನ್ ಎತ್ತಲ್ವಲ್ಲ.
ಆ ಸುಳೆ ಸುಳೆ ಮಗ ಹೇಳ್ದ
ಅಲ್ಲಿ ಯಾರು ಹುಡುಗರು ಕಳ್ಸು ಗುರು ಅಲ್ಗೇನೇನೆ.
ಏನ್ ಸದ್ರಿ ಸದ್ರಿ ಇದು ಕೋಡಿಕೊಂಡ
ರೈಟ್ ಸೈಡ್ ಹೋಗಲ್ಲ ರೈಟ್ಗೆ.
ನೈಟು ಊಟ ಮಾಡ್ತಾ ಇದ್ದೀವಿ, ಸಾಂಬಾರು. ನಮ್ಮ ಪ್ರತಾಪಣ್ಣವರು ಬೋಂಡ ಮಾಡ್ತಿದ್ದಾರೆ, ನಮ್ಮ ಅಭಿಯವರು ಟಾರ್ಚ್ ಬಿಟ್ಟಿದ್ದಾರೆ, ನಮ್ಮ ಇವರು ಕುಸ್ತಿ ಆಡ್ತಾ ಇದ್ದಾರೆ ಇವರಿಬ್ರು. ಇವರು ಫೋನಲ್ಲಿ ಅದೇನೋ ಎಡಿಟಿಂಗ್ ಮಾಡ್ತಾ ಇದ್ದಾರೆ, ನಾವು ಅಡುಗೆ ಮಾಡ್ತಾ ಇದ್ದೀವಿ. ಇನ್ನೂ ಮೂರು ಜನ ಗಾಡೀಲಿ ಮಲಿಕಣವ್ರೆ. ಏನ್ ಬ್ರೋ, ಏನು ಸಮಾಚಾರ, ಇವಾಗ ಬಂದ್ರಾ?
ಈಗ ಹೋದ
ಅನ್ನಕ್ಕೆ ನೀರಿಲ್ಲ ಅಂತೇಳಿ ಪಾಪ ನಮ್ಮ ಜಮ್ಮು ಗಾಡೀಲಿ ಇಸ್ಕೊಂಡಿದ್ದೀವಿ.
गायला
ಹಾಂ,
बराबर हो गया।
ಏನು ಇಸ್ಕೊಂತಿದ್ರಣ್ಣ?
ಏನ್ ಬ್ರೋ ಸಮಾಚಾರ? ಆರಾಮಾಗಿದ್ದೀರಾ?
ಪಕಡ ತೋರ್ಸಣ.
ಹಾಂ,
ಪಕಡನ.
ಪಕಡ ಪಕಡ ಕಿಧರ್ ಪಕಡ?
The next day.
Friends, finally ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಇವತ್ತು ದೂದ್ಪತ್ರಿ ಎಲ್ಲ ಪೆಲ್ಗಾಮ್ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಕಾರವರೇನೆ ದೂದ್ಪತ್ರಿ ಹೋಗೋಣ ಅಂತ ಹೇಳಿದ್ರು. ಪೆಲ್ಗಾಮ್ ಹೋಗೋಣ ಅಂದ್ಕೊಂಡು, ಯಾಕಂದರೆ ಅಲ್ಲಿ ಪ್ಲೇಸ್ ಚೆನ್ನಾಗಿದ್ದಾವಂತೆ. ನೋಡಿ, ಎಲ್ಲ ಹೊರಟಿದ್ದೀವಿ. ಇನ್ನೂ ಇಬ್ರು ಕರ್ಕೊಂಬರ್ಬೇಕು, ಅದಕ್ಕೋಸ್ಕರ ತಿರ್ಗಾ ಪುಲ್ವಾಮಾ ಕಡೆ ಹೋಗ್ತಾ ಇದೀವಿ ನಾವು. ಯಾಕಂದರೆ ಇನ್ನೂ ಇಬ್ಬರು ಬರಬೇಕು, ಯಾರು ಅಂತ ಹೇಳಿ ಹೇಳ್ತೀನಿ ಮುಂದೆ. ಅವರೊಬ್ಬರು ಮಿಸ್ ಆಗೋದ್ರು. ನೋಡಿ, ಎಲ್ಲ ಆರಾಮಾಗಿ ಎಲ್ಲ ರೆಡಿಯಾಗಿ ಹೆಂಗೆ ಕೂತಿದ್ದಾರೆ ನೋಡಿ ಎಲ್ಲರೂ. ನಮ್ಮ ಪ್ರತಾಪನ ಸ್ಟೈಲ್ ನೋಡಿ.
तेरी ना का साका अन्ना, तुमको बोला उधर उतरने का।
हाँ, उसको समझ आए थे, पागल है ए, पागल है पूरा आदमी।
क्या
ಏ ಮಂಜ, ಯಾಕ್ರಲ್ಲ ಮನು?
ಒಬ್ರಿಂದ ಹೋಗೋಣ.
ಹಾ, ಇಂತ ಹಿಂಗ್ ಕೆಲಸ ಮಾಡ್ರಿ ಅಣ್ಣ, ಒಬ್ರು ಹಿಂದೆ ಹೋಗಿದ್ರೆ ಸೊರಗೋದು.
ನಮಸ್ಕಾರ.
ಹಾ, ಇಂಥ ಕೆಲಸ ಮಾಡ್ತೀರಲ್ಲ ನೀವು.
ಖಾಲಿನೂ ಆಗಿಲ್ಲ, ಏನೂ ಇಲ್ಲ.
ಅನ್ನ ಅನ್ನಡ್ರಿ, ಇನ್ನೂ ಇಲ್ಲಲ್ಲ ಇರೋದು. ಫೈನಲಿ ಇವಾಗೇನೋ ಹೈವೇ ಹತ್ರ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಪರ್ಚೇಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಊಟ ಮಾಡಿಲ್ಲ ಇವತ್ತು. ನಾಷ್ಟ ಮಾಡೋಣ ಅಂದ್ಕೊಂಡು ಇವ್ರಿಗೋಸ್ಕರ ಲೇಟ್ ಆಗೋಯ್ತು. ಎಲ್ಲ ತೊಗೊಂಡು ಹೊರಟಿದ್ದೀವಿ ಈಗ. ಹೈವೇ ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿ ಫೈನ್ ಹಾಕಿದ್ರು. ಯಾಕಪ್ಪ ಅಂತಂದರೆ ನಾವು ಅಂದ್ಕೊಂಡಿದ್ದು ಒಂಬತ್ತು ಜನ, ಒಬ್ಬರು ಎಕ್ಸ್ಟ್ರಾ ಆದರು, ಅದಕ್ಕೋಸ್ಕರ ಫೈನ್ ಹಾಕಿದ್ರು. इधर फेमस है ना, उधर फेमस है ना
साथ में चटनी
ಸಾಸಿವೆ ಚಟ್ನಿ.
और शकीला बहन बनाती है। शकीला ये सामने शकीला, ये यूट्यूब पे है, बहुत बार आई है।
इधर है ಶಕೀಲಾ. ಶಕೀಲಾ, ಓ ಶಕೀಲಾ ಆಂಟಿ, ಓ ಅದೇ ಅದಕ್ಕೆ ನೀವು ರೆಗ್ಯುಲರ್ ಬರ್ತಿ.
हाँ शकीला आंटी, हाँ शकीला आंटी मस्त। चला
ನೋಡು.
तला दवा दवा लागे जो प्लेट मा सनस मत।
लागो प्लेट
ಏನೋ ಸ್ಪೆಷಲ್ ಕೊಡ್ತಾವನೆ, ಏನು ಅಂತ ಗೊತ್ತಿಲ್ಲ.
ಒಬ್ಬಟ್ಟಿದ್ದಂಗೆ ಐತೆ ನಮ್ಮ ಕಡೆ ಇದು.
ತಿಂಡಿ ತಿಂಡ್ರಿ ಏನಾಗಲ್ಲ.
ಚಪಾತಿಗೆ ಎಣ್ಣೆ.
ಫೈನಲಿ ನಮ್ಮ ಕಾರವರು ಯಾರೋ ಶಕೀಲಾ ಆಂಟಿ ಹತ್ರ ನಾಷ್ಟ ಮಾಡ್ತೀನಿ ಅಂತ ಕರ್ಕೊಂಬಂದರು. ಎಲ್ಲ ಕೂತಿದ್ದೀವಿ, ನಾಷ್ಟ ಮಾಡಿದಾಯಿತು. ಈಗ ಟೀ ಕುಡಿತಾ ಇದ್ದೀವಿ ನೋಡಿ. ದೂದ್ ಪತ್ರಿಗೆ ಹೋಗೋರು ಬರೋರು ಊಟ ಮಾಡಬೇಕು, ಮಾಡೋಕೆ ಹೋಗ್ಬೇಡಿ ಇಲ್ಲಿ.
ಓ ರೇಟು
ಎರಡೂವರೆ ಸಾವಿರ ರೂಪಾಯಿ ಹೋಯ್ತು ನಮ್ಗೀಗ. ಎಷ್ಟು ಹ್ಞೂ ಇಲ್ಲೇ ನೋಡಿ, ಇದೆ ಹೋಟ್ಲು, ದೂದ್ಪತ್ರೆ ಹೋಟ್ಲು.
ನಾಷ್ಟ ಮಾಡಿದ್ದು.
ಎಲ್ಲ ಗೊತ್ತಿಲ್ದಲ್ಲ ತಿಂದು ಎಲ್ಲ ಆಮೇಲೆ ಹಬ್ಬ ಮುನ್ನೂರು ಮುನ್ನೂರು ನಾನ್ನೂರು ನಾನ್ನೂರು ರೂಪಾಯಿ ಫಿಕ್ಸು. ದುಡ್ಡು ದೊಡ್ಡಪತ್ರಿ ದೊಡ್ಡಪತ್ರಿ ದೂದ್ಪತ್ರಿ ದೂದ್ಪತ್ರಿ ಫುಲ್ ಘಾಟ್ ಸೆಕ್ಷನ್ ನೋಡಿ, ನೋಡ್ಕೊಂಬಿಡಿ.
ಯೋಗೇಶು ಯೋಗೇಶು
ಒಂದುಂಟು ಬೋಡ.
यहाँ बहुत सारी पिक्चर के
पूरा ಹಿಂಗೆ
यहाँ होते हैं ना इन चारों पांचों जगहों पे, पहलगाम, दूध पथरी, गुलू।
ನೋಡ್ಗುರು ನೋಡ್ರಿ.
हाँ, पानी पे चलेगा तो आ गया गाँव, अब चलेगा घोड़ा।
लेकिन।